ಕರೆದ್ವಿ. ನಿಮ್ಮ ಅಜೆಂಡಗಳು ಏನೇನು? ಒಂದು ಮೀಟಿಂಗ್ ಕರಿಬೇಕಾದ್ರೆ ಕೆಲವು ಅಜೆಂಡಗಳು ಇರ್ತಾವೆ.
ಈಗ ನಮ್ಮ Atrocity, Prevention of Atrocities Act ಇತ್ತ, ಆ ಆಕ್ಟ್ ಅನ್ನ ಸಮರ್ಪಕವಾಗಿ ಜಾರಿಗೊಳಿಸೋದಷ್ಟೇ ಅಂತ ಏನಾದ್ರು ನಡೆದ್ರೆ ಅದೇ ಎಜೆಂಡಾ ನಮ್ಮದು.
ಎಲ್ಲಿ ಜಾರಿ ಅಟ್ರಾಸಿಟಿ ಮಾಡಿದ ಕೂಡಲೇ ಅದಕ್ಕೊಂದು ಕೌಂಟರ್ ಕೇಸ್ ಮಾಡ್ತಾರಲ್ಲ, ಅಟ್ರಾಸಿಟಿ ಕೇಸ್ ಮಾಡಿದಾಗ ಅದು ಸರಿ ತಪ್ಪು ಅಂತ ನೋಡ್ರಿ, ಸುಳ್ಳಿದ್ರೆ.
ಸುಮಾರು ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರತಕ್ಕಂಥ ತಾಲೂಕು ನಮ್ಮದಾಗಿರೋದ್ರಿಂದ 10 ಗಂಟೆ ತನಕ, 7 ಗಂಟೆಯಿಂದ 10 ಗಂಟೆ ತನಕ ಟ್ರಾಫಿಕ್ ಜಾಮ್ ಆಗ್ಲಾರ್ದಂಗ ವಿದ್ಯಾರ್ಥಿಗಳು ಕಾಲೇಜ್ ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಲ್ಲಲ್ಲಲ್ಲಿ ಸ್ಟಾಕ್ ಆಗ್ತದೆ ಒಂದು. ಆನಂತರ 12 ಗಂಟೆಯಿಂದ 2 ಗಂಟೆ ತನಕ ಏನಾದರೂ ಕಾಲೇಜ್ ಬಿಡತಕ್ಕಂಥ ಸಮಯ, ಬಸ್ ಸ್ಟ್ಯಾಂಡ್ಗಳಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ಮಕ್ಕಳಿಗೆ ಬಸ್ಸಿನಲ್ಲಿ ಪೋಲಿ ಹುಡುಗರು ಚುಡಾಯಿಸ್ತಕ್ಕಂಥ ಒಂದು ಸನ್ನಿವೇಶಗಳು ನಾವು ಆಗಾಗ ನೋಡ್ತೀವಿ. ನೀವೇನಂದ್ರೆ ಆ 3 ತಾಸಿನಲ್ಲಿ ಪೊಲೀಸ್ನನ್ನು ಬಸ್ ಸ್ಟ್ಯಾಂಡಲ್ಲಿ ಬೀಟ್ ಆಗ್ತಕ್ಕಂಥ ಕೆಲಸ.
ಕೂಲಿ ಕಾರ್ಮಿಕರೇ ಇರ್ತಾರೆ, ಅದರಲ್ಲಿ ಎಸ್ಸಿ ಎಸ್ಟಿಗಳೇ ಇರ್ತಾರೆ, OBC ಇರ್ತಾರೆ. ಅವ್ರನ್ನ ಯಾರು ಅವರು ಬೇಡ ಅಂತ ಹೇಳ್ತಾ ಇಲ್ಲ. ಕೂಲಿ ಕಾರ್ಮಿಕರನ್ನ ಈ ಪೊಲೀಸರಿಗೆ ಗೊತ್ತಾಗುತ್ತೆ ಯಾರು ಕೂಲಿ ಮಾಡೋದು ಅಂತ ಗೊತ್ತಾಗುತ್ತೆ. ದಯವಿಟ್ಟು ಅಂತವ್ರಿಗೆ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡ್ರಿ. 5 ರೂಪಾಯಿ ದುಡಿದ್ರೆ 10,000 ರೂಪಾಯಿ ಪೆನಾಲ್ಟಿ ಕಟ್ಟಬೇಕಾದ್ರೆ ಕಷ್ಟ ಆಗುತ್ತೆ ಒಂದು. ಆಮೇಲೆ ಹೇಳ್ತೀವಲ್ಲ, ಎಸ್ಸಿ ಎಸ್ಟಿ ಕಾಯ್ದೆನ ಸಂಪೂರ್ಣವಾಗಿ ಜಾರಿ ಮಾಡುವಂಥ ಅಧಿಕಾರ ಮತ್ತು ಕರ್ತವ್ಯ ನಿರ್ವಹಿಸ್ತಕ್ಕಂಥ ಅಧಿಕಾರ ನಿಮ್ಮ ಕೈಯಲ್ಲೇ ಇರೋದು. ನಾವು ಎಷ್ಟು ಮಾತಾಡಿ ಜಾಂಡ ಹಿಡಿದು ಜೈ ಅಂದ್ರೆ ಆಟ, ನಾವು ವಿರುದ್ಧ ಅಧಿಕಾರ ಹೋಗಿರು ಅಷ್ಟೇ, ಅದು ಒಂದೇ ದಿನಕ್ಕೆ ಸೀಮಿತವಾಗಿ.
ಕ್ರಮ ತಗೊಳ್ಬೇಕಂತ ಮನವಿ. ಜೊತೆಗೆ ಎಸ್ಸಿ ಎಸ್ಟಿ ಹಾಸ್ಟೆಲ್ ಇದೆ ಸರ್ Sindhanur SC ST post matric ಸಾಕಷ್ಟು ಹಾಸ್ಟೆಲ್ಗಳಿದೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಕಾನೂನು ಬಗ್ಗೆ ಸ್ವಲ್ಪ ಅರಿವು ಕೂಡ ಇಲ್ಲ. ಅದ್ರ ಬಗ್ಗೆ ಸ್ವಲ್ಪ ನೀವು ಈ ಥರ ಯಾವಾಗ ಏನಾದ್ರು ಕಾರ್ಯಗಳನ್ನು ಮಾಡಿದರೆ.